ಪ್ರತಿ ಸೂರ್ಯೋದಯವು ಹೊಸ ಆರಂಭವನ್ನು ಚಿತ್ರಿಸುತ್ತದೆ, ಆದರೆ ಆರ್ಥರ್ಗೆ ಅದು ಸಾಮಾನ್ಯವಾಗಿ ಹಳೆಯ ಸಮಸ್ಯೆಯನ್ನು ಎತ್ತಿ ತೋರಿಸುತ್ತಿತ್ತು. ಅವರ ಮಗ ಲಿಯೋ ಪ್ರಕಾಶಮಾನ ಮತ್ತು ಉತ್ಸಾಹದಿಂದ ತುಂಬಿದ್ದನು, ಆದರೂ ಅವನು ಕ್ಷಣಿಕ ನಿರ್ಣಯವನ್ನು ಹೊಂದಿದ್ದನು. ಒಂದು ಕೆಲಸ ಸವಾಲಾಗುತ್ತಿದ್ದಂತೆ ಲಿಯೋನ ಉತ್ಸಾಹವು ಬೇಗನೆ ಮರೆಯಾಗುತ್ತಿತ್ತು, ಅದರ ಸ್ಥಾನದಲ್ಲಿ ಶರಣಾಗತಿಯ ನಿಟ್ಟುಸಿರು ಬರುತ್ತಿತ್ತು. ಆರ್ಥರ್ ಲಿಯೋನಲ್ಲಿ ಪರಿಶ್ರಮದ ನಿಜವಾದ ಸಾರವನ್ನು ತುಂಬಲು ಹಂಬಲಿಸುತ್ತಿದ್ದರು, ಕೇವಲ brute force ಅಲ್ಲ, ಆದರೆ ಬುದ್ಧಿವಂತ ಸಹಿಷ್ಣುತೆ. ಒಂದು ಮಧ್ಯಾಹ್ನ ಆರ್ಥರ್ ಲಿಯೋವನ್ನು ತನ್ನ ಗೊಂದಲಮಯವಾದ ಅಧ್ಯಯನ ಕೊಠಡಿಗೆ ಕರೆದುಕೊಂಡು ಹೋದರು. ಅದು ಎತ್ತರದ ಪುಸ್ತಕದ ಕಪಾಟುಗಳು ಮತ್ತು ಮರೆತುಹೋದ ನಿಧಿಗಳಿಂದ ತುಂಬಿತ್ತು. ಅವರು ಸುಂದರವಾದ, ಹಳೆಯ ಹಿತ್ತಾಳೆಯ ದಿಕ್ಸೂಚಿಯನ್ನು ಅತ್ಯಂತ ಮೇಲಿನ ಶೆಲ್ಫ್ ಮೇಲೆ, ಬಹುತೇಕ ಚಾವಣಿಯನ್ನು ಮುಟ್ಟುವ ಎತ್ತರದಲ್ಲಿ ತೋರಿಸಿದರು. ಆ ದಿಕ್ಸೂಚಿ, ನನ್ನ ಮಗ, ಆರ್ಥರ್ ಘೋಷಿಸಿದರು, ನಿಮ್ಮ ಮುತ್ತಾತನದು. ನೀವು ಅದನ್ನು ಪಡೆಯಲು ಸಾಧ್ಯವಾದರೆ ಅದು ನಿಮ್ಮದು. ಲಿಯೋನ ಕಣ್ಣುಗಳು ಹೊಳೆಯಿತು, ನಂತರ ಬೇಗನೆ ಮಂಕಾಯಿತು. ಶೆಲ್ಫ್ ಅಸಾಧ್ಯವಾಗಿ ಎತ್ತರವಾಗಿತ್ತು, ಅವನ ಕೈಗೆ ಸಿಗದಷ್ಟು ದೂರ. ಕೋಣೆ ಪುಸ್ತಕಗಳು, ಪೆಟ್ಟಿಗೆಗಳು ಮತ್ತು ಪೀಠೋಪಕರಣಗಳ ಜಟಿಲವಾಗಿತ್ತು. ಏಣಿಯು ಅಪ್ರಾಯೋಗಿಕ, ಅಪಾಯಕಾರಿಯೂ ಆಗಿತ್ತು. ಲಿಯೋ ಹುಬ್ಬುಗಂಟಿಕ್ಕಿದನು, ಎಲ್ಲದರ ಅನ್ಯಾಯದ ಬಗ್ಗೆ ಗೊಣಗಿದನು. ಅವನು ಮೊದಲು ಹಿಗ್ಗಿಸಿ, ನಿಷ್ಪ್ರಯೋಜಕವಾಗಿ ಜಿಗಿದನು, ಅವನ ಬೆರಳುಗಳು ಕೇವಲ ಗಾಳಿಯನ್ನು ಸ್ಪರ್ಶಿಸುತ್ತಿದ್ದವು. ನಂತರ ಅವನು ಒಂದು ಸಣ್ಣ ಸ್ಟೂಲ್ ಎಳೆದು ತಂದನು, ಅಪಾಯಕಾರಿಯಾಗಿ ಅಲುಗಾಡುತ್ತಾ, ದಿಕ್ಸೂಚಿ ಇನ್ನೂ ಇಂಚುಗಳಷ್ಟು ದೂರದಲ್ಲಿರುವುದನ್ನು ಕಂಡುಕೊಂಡನು. ಹತಾಶೆ ಅವನನ್ನು ಕಾಡಿತು. ಅವನು ನಿಲ್ಲಲು ಗಟ್ಟಿಮುಟ್ಟಾದ ಪುಸ್ತಕವನ್ನು ಹುಡುಕಿದನು, ಆದರೆ ನೆಲವು ತುಂಬಾ ಅಸಮವಾಗಿತ್ತು. ಅವನು ಉದ್ದವಾದ, ತೆಳುವಾದ ಪೊರಕೆಯ ಹಿಡಿಕೆಯನ್ನು ಸಹ ಪರಿಗಣಿಸಿದನು, ಆದರೆ ಅದು ದಿಕ್ಸೂಚಿಯನ್ನು ಮತ್ತಷ್ಟು ಹಿಂದೆ ತಳ್ಳಿತು, ಬೀಳುವ ಅಪಾಯವಿತ್ತು. ಇದು ಅಸಾಧ್ಯ, ಅಪ್ಪ, ಲಿಯೋ ಕೈಗಳನ್ನು ಮೇಲೆತ್ತಿ ಉದ್ಗರಿಸಿದನು. ಆರ್ಥರ್ ತನ್ನ ತೋಳುಕುರ್ಚಿಯಿಂದ ನೋಡುತ್ತಾ ಸೌಮ್ಯವಾಗಿ ನಕ್ಕರು. ಅಸಾಧ್ಯವೇ, ಲಿಯೋ, ಅಥವಾ ಸ್ಪಷ್ಟವಾಗಿಲ್ಲವೇ? ಕೆಲವೊಮ್ಮೆ ಉತ್ತರವು ಎತ್ತರಕ್ಕೆ ತಲುಪುವುದರಲ್ಲಿಲ್ಲ, ಆದರೆ ವಿಭಿನ್ನವಾಗಿ ನೋಡುವುದರಲ್ಲಿರುತ್ತದೆ. ಒಂದು ಕ್ಷಣ ಮೇಲೆ ನೋಡುವುದನ್ನು ನಿಲ್ಲಿಸು. ನಿರಾಶನಾದ ಲಿಯೋ ಒಂದು ಬೀನ್ಬ್ಯಾಗ್ ಕುರ್ಚಿಯ ಮೇಲೆ ಕುಸಿದನು. ಅವನ ನೋಟವು ಪ್ರಭಾವಶಾಲಿ ಶೆಲ್ಫ್ನಿಂದ ಅವನ ಸುತ್ತಲಿನ ಗೊಂದಲಮಯ ಕೋಣೆಗೆ ತಿರುಗಿತು. ಅವನು ಪುರಾತನ ಮೇಜಿನ ಗೆರೆಗಳನ್ನು, ರತ್ನಗಂಬಳಿಯ ಮಾದರಿಯನ್ನು ಗಮನಿಸಿದನು, ಮತ್ತು ನಂತರ ಅವನ ಕಣ್ಣುಗಳು ಏನೋ ವಿಚಿತ್ರವಾದುದನ್ನು ಸೆಳೆಯಿತು. ಅಲ್ಲಿ, ಕೆಳಗಿನ ಶೆಲ್ಫ್ನ ಕಪ್ಪು ಮರದ ವಿರುದ್ಧ ಬಹುತೇಕ ಅಗೋಚರವಾಗಿ, ಒಂದು ತೆಳ್ಳಗಿನ, ಕಪ್ಪು ದಾರವಿತ್ತು. ಅದು ಪುಸ್ತಕಗಳ ರಾಶಿಯ ಹಿಂದೆ ಕಣ್ಮರೆಯಾದಂತೆ ತೋರಿತು. ತನ್ನ ಕಣ್ಣುಗಳಿಂದ ಅದರ ಸೂಕ್ಷ್ಮ ಹಾದಿಯನ್ನು ಅನುಸರಿಸಿದಾಗ, ಲಿಯೋ ಅದು ಮೇಲಿನ ಶೆಲ್ಫ್ ಮೇಲೆ, ಸಂಪೂರ್ಣವಾಗಿ ಮೇಲಕ್ಕೆ ಮತ್ತು ಪುರಾತನ ದಿಕ್ಸೂಚಿಗೆ ಕಟ್ಟಲ್ಪಟ್ಟಿರುವುದನ್ನು ಅರಿತುಕೊಂಡನು. ಆರ್ಥರ್ ಈ ವಿಸ್ತಾರವಾದ ವ್ಯವಸ್ಥೆಯನ್ನು ಯೋಜಿಸಿದ್ದರು. ಹಠಾತ್ ತಿಳುವಳಿಕೆಯೊಂದಿಗೆ, ಲಿಯೋ ಕೆಳಗಿನ ಶೆಲ್ಫ್ನಿಂದ ಪುಸ್ತಕಗಳನ್ನು ಎಚ್ಚರಿಕೆಯಿಂದ ಸರಿಸಿದನು, ದಾರದ ಉದ್ದವನ್ನು ಬಹಿರಂಗಪಡಿಸಿದನು. ಅವನು ಅದನ್ನು ನಿಧಾನವಾಗಿ ಎಳೆದನು. ದಿಕ್ಸೂಚಿ ಕೆಳಗೆ ಬೀಳುವ ಬದಲು, ಲಾವಣ್ಯದಿಂದ ಮುಂದಕ್ಕೆ ಜಾರಿತು, ಅಂಚಿನಿಂದ ವಾಲಿತು ಮತ್ತು ಆರ್ಥರ್ ಮೊದಲೇ ನೆಲದ ಮೇಲೆ ಸೂಕ್ಷ್ಮವಾಗಿ ಇಟ್ಟಿದ್ದ ದಪ್ಪ, ಮಡಚಿದ ಕಂಬಳಿಯ ಮೇಲೆ ನಿಧಾನವಾಗಿ ಇಳಿಯಿತು.
ಲಿಯೋನ ಮುಖದ ಮೇಲೆ ದೊಡ್ಡ ನಗು ಹರಡಿತು. ಅವನು ಏರಬೇಕಾಗಿರಲಿಲ್ಲ, ಅವನು ಕೇವಲ ಗಮನಿಸಬೇಕಾಗಿತ್ತು. ಆರ್ಥರ್ ನಡೆದು ಬಂದರು, ದಿಕ್ಸೂಚಿಯನ್ನು ಎತ್ತಿಕೊಂಡು ತಮ್ಮ ಹೊಳೆಯುವ ಮಗನಿಗೆ ಕೊಟ್ಟರು. ನೋಡು, ಲಿಯೋ, ನಿಜವಾದ ಪರಿಶ್ರಮವು ಯಾವಾಗಲೂ ಬ್ರೂಟ್ ಸ್ಟ್ರೆಂಗ್ತ್ ಅಥವಾ ಅದೇ ವಿಫಲ ಪ್ರಯತ್ನಗಳನ್ನು ಗಟ್ಟಿಯಾಗಿ ಪುನರಾವರ್ತಿಸುವುದರಲ್ಲಿಲ್ಲ. ಇದು ಹಿಂದೆ ಸರಿದು, ಇಡೀ ಪರಿಸರವನ್ನು ಅವಲೋಕಿಸಿ ಮತ್ತು ನಿಜವಾದ ಸಮಸ್ಯೆಯನ್ನು ಗುರುತಿಸುವುದರಲ್ಲಿರುತ್ತದೆ. ಸವಾಲು ಎತ್ತರದಲ್ಲಿರಲಿಲ್ಲ, ಅದು ಗುಪ್ತ ಮಾರ್ಗವಾಗಿತ್ತು, ಚುರುಕಾದ ಪರಿಹಾರವಾಗಿತ್ತು. ಜೀವನದ ದೊಡ್ಡ ಅಡೆತಡೆಗಳು ಸಾಮಾನ್ಯವಾಗಿ ತಪ್ಪಾದ ದಿಕ್ಕಿನಲ್ಲಿ ಹೆಚ್ಚು ಪ್ರಯತ್ನವನ್ನು ಬೇಡುವುದಿಲ್ಲ, ಆದರೆ ಹೊಸ ದೃಷ್ಟಿಕೋನ, ಸೃಜನಾತ್ಮಕ ಚಿಂತನೆಯನ್ನು ಬೇಡುತ್ತವೆ. ಕೆಲವೊಮ್ಮೆ, ಅತ್ಯಂತ ಪರಿಶ್ರಮಿ ಮನಸ್ಸು ಎಂದರೆ ಬೀಗ ಹಾಕಿದ ಬಾಗಿಲನ್ನು ಬಲವಂತವಾಗಿ ತೆರೆಯಲು ಪ್ರಯತ್ನಿಸುವುದನ್ನು ನಿಲ್ಲಿಸಿ, ಬದಲಿಗೆ ಕೀಲಿಕೈಯನ್ನು ಹುಡುಕಬೇಕೆಂದು ತಿಳಿದಿರುವ ಮನಸ್ಸು. ಲಿಯೋ ದಿಕ್ಸೂಚಿಯನ್ನು ಹಿಡಿದುಕೊಂಡನು, ಯಾವುದೇ ಉಪನ್ಯಾಸ ನೀಡಬಹುದಾದ್ದಕ್ಕಿಂತ ಆಳವಾಗಿ ಕೆತ್ತಿದ ಪಾಠ. ನೀವು ಕಂಡುಹಿಡಿಯಲು ಕಾಯುತ್ತಿರುವ ಗುಪ್ತ ಮಾರ್ಗಗಳು ಯಾವುವು? ಕೇವಲ ಹೆಚ್ಚು ಪ್ರಯತ್ನಿಸಬೇಡಿ, ಚುರುಕಾಗಿ ಯೋಚಿಸಿ. ಈ ಕಥೆ ನಿಮಗೆ ಹೊಸ ಪರಿಹಾರಗಳನ್ನು ಹುಡುಕಲು ಸ್ಫೂರ್ತಿ ನೀಡಿದ್ದರೆ, ನಮಗೆ ಲೈಕ್ ನೀಡಿ ಮತ್ತು ಜ್ಞಾನ ಮತ್ತು ಅನಿರೀಕ್ಷಿತ ವಿಜಯಗಳ ಹೆಚ್ಚಿನ ಕಥೆಗಳಿಗಾಗಿ KannadaRepoಗೆ ಚಂದಾದಾರರಾಗಿ. ನಿಮ್ಮ ಚುರುಕು ಪರಿಶ್ರಮದ ಕಥೆಗಳನ್ನು ಕೆಳಗಿನ ಕಾಮೆಂಟ್ಗಳಲ್ಲಿ ಹಂಚಿಕೊಳ್ಳಿ.